ನಮಸ್ಕಾರ, welcome to Yo T V Kannada. ಲೋಕಸಭೆ ಚುನಾವಣೆ ಹೊತ್ತಲ್ಲೇ ದೇಶದ ಸಂಪತ್ತಿನ ಸೀಕ್ರೆಟ್ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಿದೆ. ಹೌದು, ಸದ್ಯ ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡು ಪಕ್ಷಗಳು ಇದೀಗ ಪ್ರಚಾರ, ಮ್ಯಾನಿಫೆಸ್ಟೋ ಹೀಗೆ ಅನೇಕ ವಿಷಯಗಳ ನಡುವೆ ಭಾರಿ ಚರ್ಚೆಗಳು ಶುರುವಾಗಿವೆ. ಇದರ ಜೊತೆಗೆ ಕಾಂಗ್ರೆಸ್ ಬಿಜೆಪಿ ನಡುವೆ ಸಂಪತ್ತಿನ ಸಮರವೇ ಶುರುವಾಗಿದೆ. ದೇಶದ ಸಂಪತ್ತು ಸರ್ವೆ ಕುರಿತು ಪ್ರಧಾನಿ ಮೋದಿ ಹೇಳಿಕೆ ಬೆನ್ನಲ್ಲೇ ಕೈ ನಾಯಕ ರಾಹುಲ್ ಗಾಂಧಿ ಕೂಡ ಸಂಪತ್ತು ಸರ್ವೆ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಪ್ರಧಾನಿ ಮೋದಿಯ ಸಂಪತ್ತಿನ ಸರ್ವೆ ಸವಾಲನ್ನ ಸ್ವೀಕರಿಸಿದ್ದಾರೆ. ಕಳೆದ ಹತ್ತು ವರ್ಷಗಳಲ್ಲಿ ದೇಶದ ಸಂಪತ್ತು ಯಾರ ಬಳಿ ಅಡಗಿದೆ ಎಂಬ ಬಗ್ಗೆಯೂ ಕೂಡ ಲೆಕ್ಕ ಮಂಡಿಸಿದೆ. ಹೌದು, ದೇಶದ ಸಂಪತ್ತಿನ ಮೇಲೆ ಮೊದಲ ಅಧಿಕಾರ ಮುಸ್ಲಿಮರಿಗಿದೆ ಅಂತ ಕಾಂಗ್ರೆಸ್ ಹೇಳಿಕೆ ಉಲ್ಲಂಘಿಸಿ ವಾಗ್ದಾಳಿ ನಡೆಸಿದ ಪ್ರಧಾನಿ ಮೋದಿ ಸಂಪತ್ತಿಗೆ ಸವಾಲು ಹಾಕಿದ್ದರು. ಈ ಮಾತು ರಣಕಣದಲ್ಲಿ ಸಂಚಲನ ಸೃಷ್ಟಿಸಿತು. ಕಾಂಗ್ರೆಸ್ ಕೂಡ ಕಂಪಿಸಿತು. ಇದೇ ವಿಚಾರ ಈಗ ರಾಜಕೀಯ ವಾಕ್ಸಮರಕ್ಕೆ ಕಾರಣವಾಗಿದೆ. ಇತ್ತೀಚಿನ ಹೈದರಾಬಾದ್ನಲ್ಲಿ ಚುನಾವಣಾ ಪ್ರಚಾರದಲ್ಲಿ ತಿರುಗೇಟು ನೀಡಿರುವ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ, ಹೌದು, ದೇಶದ ಸಂಪತ್ತು ಕುರಿತು ಸರ್ವೆ ನಡೆಸಬೇಕು ಅಂತ ಮೋದಿ ಮಾತಿಗೆ ಧ್ವನಿಗೂಡಿಸಿದ್ದಾರೆ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ದೇಶವನ್ನು ಎಕ್ಸ್ರೇ ಮಾಡುತ್ತೇವೆ, ಹಾಲು ಹಾಲು ಹಾಗೂ ನೀರು ನೀರಾಗುತ್ತದೆ, ಯಾರ ಬಳಿ ಸಂಪತ್ತು ಅಡಗಿದೆ ಅನ್ನೋದು ತಿಳಿಯಬೇಕಿದೆ ಅಂತ ಗುಡುಗಿದ್ದಾರೆ. ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ದೇಶವನ್ನು ಎಕ್ಸ್ರೇ ಮಾಡುತ್ತೇವೆ, ಆಗ ಹಾಲು ಹಾಲಾಗುತ್ತೆ, ನೀರು ನೀರಾಗಲಿದೆ, ದೇಶದ ಸಂಪತ್ತು ಯಾರ ಬಳಿ ಅಡಗಿದೆ ಅನ್ನೋದು ಗೊತ್ತಾಗಲಿದೆ. ಈ ಐತಿಹಾಸಿಕ ಗೆಲುವಿನ ಬಗ್ಗೆ ಕ್ರಾಂತಿಕಾರಕ ಕೆಲಸಕ್ಕೆ ಕೈ ಹಾಕಲಿದ್ದೇವೆ ಎಂದು ರಾಹುಲ್ ಗಾಂಧಿ ಹೇಳಿ ಮೋದಿಗೆ ಸವಾಲನ್ನ ಹಾಕಿದ್ದಾರೆ. ಇನ್ನು ರಾಹುಲ್ ಗಾಂಧಿ ಬೆನ್ನಲ್ಲೇ ಕಾಂಗ್ರೆಸ್ ಮುಖ್ಯ ವಕ್ತಾರ ಜೈರಾಮ್ ರಮೇಶ್ ಕೂಡ ದೇಶದ ಸಂಪತ್ತಿನ ಲೆಕ್ಕ ನೀಡಿದ್ದಾರೆ. ಎರಡು ಸಾವಿರದ ಹನ್ನೆರಡರಿಂದ ಎರಡ್ ಸಾವಿರದ ಇಪ್ಪತ್ತೊಂದರ ಅವಧಿಯಲ್ಲಿ ಸೃಷ್ಟಿಸಿದ ಶೇಕಡ ನಲವತ್ತರಷ್ಟು ಸಂಪತ್ತು ದೇಶದ ಒಂದರಷ್ಟು ಜನರ ಬಳಿ ಇದೆ. ಅಂದಾಜು ಶೇಕಡ ಅರವತ್ನಾಲ್ಕರಷ್ಟು ಜಿಎಸ್ಟಿ ದೇಶದ ಬಡವರು, ಮಧ್ಯಮ ವರ್ಗದಿಂದ ಬಂದಿದೆ. ಕಳೆದ ಹತ್ತು ವರ್ಷಗಳಲ್ಲಿ ದೇಶದಲ್ಲಿ ಮಾರಾಟ ಮಾಡಿದ ಸಾರ್ವಜನಿಕರ ಆಸ್ತಿ ಸಂಪನ್ಮೂಲ ಒಂದು ಅಥವಾ ಎರಡು ಕಂಪನಿಗೆ ಹೋಗಿದೆ. ಇಪ್ಪತ್ತೊಂದು ಬಿಲಿಯನಿಯರ್ಗಳ ಬಳಿ ಎಪ್ಪತ್ತು ಕೋಟಿ ಭಾರತೀಯರಿಗಿಂತ ಹೆಚ್ಚಿನ ಸಂಪತ್ತು ಇದೆ ಅಂತ ಟ್ವೀಟ್ ಮೂಲಕ ಕಿಡಿಕಾರಿದ್ದಾರೆ. ಒಟ್ಟಾರೆ ಸಂಪತ್ತಿನ ಮರು ಹಂಚಿಕೆ ವಿಚಾರ ರಣಕಣದಲ್ಲಿ ಪ್ರತಿಧ್ವನಿಸಿದೆ. ಸಂಪತ್ತಿನ ಸಮರ ಚುನಾವಣೆಯಲ್ಲಿ ಯಾರಿಗೆ ವರವಾಗಲಿದೆ ಅನ್ನೋದನ್ನ ಕಾದು ನೋಡಬೇಕಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.